ನೋಡಿ, ಮುಜರಾಯಿ ಇಲಾಖೆಯವರು ದೇವಸ್ಥಾನಗಳನ್ನ ಕಾಪಾಡೋದಕ್ಕಿದಾರ ಅಥವಾ ದೇವಸ್ಥಾನಗಳನ್ನ ಮುಚ್ಚೋಕಿದಾರ ಅಂತ ಗೊತ್ತಿಲ್ಲ. ಟೈಮ್ ಕೂಡ ಕಂಪ್ಲೇಂಟ್ ಮಾಡಿದೆ. ನೋಡಿ, ಇದು ಯಾವುದೋ ದೇವಸ್ಥಾನ ಅಲ್ಲ, ನಾಡದೇವತೆ ಚಾಮುಂಡೇಶ್ವರಿ ದೇವಸ್ಥಾನ. ಇವಾಗ ಸದ್ಯಕ್ಕೆ ಇಲ್ಲಿ ಬಿಡ್ತಿದ್ದಾರೆ, ಅವಾಗ್ಲೇವರೆಗೂ ಇಲ್ಲೇ ಬಿಟ್ಟಿದ್ದು. ಇಲ್ಲಿ ನೋಡಿ, ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಕಡೆ ಕೂಡ ಗಲೀಜಿದೆ. ಲೈಕ್ ನಿಮ್ಗೆ ಆಲ್ಮೋಸ್ಟ್ ಮೋರಿ ನೀರಲ್ಲಿ ತುಳ್ಕೊಂಡು ಹೋಗ್ಬೇಕು. ನಾವು ದೇವಸ್ಥಾನಕ್ಕೆ ಬರೋಕ್ ಮೊದಲು ಎಷ್ಟು ಸ್ವಚ್ಛವಾಗಿ ಬರ್ತೀವಿ ಅಂತ ಪ್ರತಿಯೊಬ್ಬ ಹಿಂದೂಗಳಿಗೂ ಕೂಡ ಗೊತ್ತು. ಆದ್ರೆ ಇವರು ಇಲ್ಲಿ ನೋಡಿ, ನಿಮ್ಗೆ ಆಕ್ಚುಲಿ ಇಲ್ಲಿ ಕಾಣಿಸ್ತಿಲ್ಲ, ಮೋರಿ ನೀರನ್ನ ತುಳ್ಕೊಂಡು ಹೋಗ್ಬೇಕು. ನಾವು ಲಾಸ್ಟ್ ಟೈಮ್ ಕೂಡ ಇದ್ರ ಬಗ್ಗೆ ಕಂಪ್ಲೇಂಟ್ ಅನ್ನ ಮಾಡಿದ್ವಿ. ಲಾಸ್ಟ್ ಟೈಮ್ ಇದ್ರ ಬಗ್ಗೆ ವಿಡಿಯೋ ಕೂಡ ಮಾಡಾಕಿದೀನಿ. ಆದ್ರೆ ನಮ್ಮ ಸರ್ಕಾರ, ನಮ್ಮ ಇಲ್ಲಿನ ಇಲಾಖೆಯವರಾಗಿರ್ಬೋದು, ಮುಜರಾಯಿ ಇಲಾಖೆಯವರಾಗಿರ್ಬೋದು, ಇವ್ರನ್ನ ಯಾರು ಕೇಳೋರು ಹೇಳೋರು ಯಾರು ಇಲ್ಲ. ಇಲ್ಲಿ ನೋಡಿ, ನಿಮ್ಗೆ ಆಲ್ಮೋಸ್ಟ್ ಅವಾಗ್ಲೇ ಇಲ್ಲೆಲ್ಲ ಬಿದ್ರು, ಒಂದ್ ಇಬ್ರು ಮೂವರು ಕೆಳಗಡೆ ಬಿದ್ರು, ಯಾರು ಹೇಳೋರಿಗೆ ಯಾರು ಇಲ್ಲ. ಇಲ್ಲಿ ನೋಡಿ, ದೇವಸ್ಥಾನದ ವೇಸ್ಟ್ ಅನ್ನ ಅದು ತೆಂಗಿನಕಾಯಿ ಒಡೆಯೋ ನೀರಂತ ಹೇಳಿದ್ರು. ನೋಡಿ, ಇಲ್ಲಿ ಬರುತ್ತೆ ನೀರು, ಇಲ್ಲಿ ಬಂದು ಇಡೀ ಇದನ್ನ ತುಳ್ಕೊಂಡು ಹೋಗ್ಬೇಕು. ಸರ್ಕಾರಕ್ಕೆ ಅಥವಾ ಮುಜರಾಯಿ ಇಲಾಖೆಗೆ ಮಾನ ಮರ್ಯಾದೆ ಅನ್ನೋದು ಏನಾದ್ರು ಇದ್ರೆ ಅಂದ್ರೆ ದಯವಿಟ್ಟು ಇದನ್ನ ರೆಡಿ ಮಾಡಿಸಿ. ಲಾಸ್ಟ್ ಟೈಮ್ 3 ಮಂತ್ಸ್ ಅಥವಾ 6 ಮಂತ್ಸ್ ಬ್ಯಾಕ್ ಕೂಡ ಇದ್ರ ಬಗ್ಗೆ ವಿಡಿಯೋ ಮಾಡಕ್ಕಿದ್ದೆ. ನೀವು ದೇವಸ್ಥಾನವನ್ನ ಉಳಿಸೋದಕ್ಕಿದ್ದೀರೋ, ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ VIP ದರ್ಶನ ಅಂತ ಬಿಟ್ಟು ಎಕ್ಸ್ಟ್ರಾ ಚಾರ್ಜ್ ಮಾಡ್ತಿದ್ದೀರಾ, ಮತ್ತೆ ಎಲ್ಲಾ ಕಡೆ ಕೂಡ ಅಡ್ವರ್ಟೈಸ್ಮೆಂಟ್ಗಳನ್ನ ಹಾಕ್ತಿದ್ದೀರಾ. ದೇವಸ್ಥಾನದಲ್ಲಿ ಇಡೀ ದೇವಾಲಯಗಳನ್ನ ನಿಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ದೀರಾ. ಬಟ್ ಈ ತರ ಈ ಗಲೀಜ್ ನಿಪ್ಪಲ್ಲ ಅಲ್ಲಿ ನೋಡಿ, ಯಾರಾದ್ರೂ ಇದನ್ನ ದೇವಸ್ಥಾನಕ್ಕೆ ಹೋಗ, ದಯವಿಟ್ಟು ನಿಮ್ಗೆ ಗೊತ್ತಿರುವಂತ ಸರ್ಕಾರಿ ಅಧಿಕಾರಿ, ಮುಜರಾಯಿ ಇಲಾಖೆಯವ್ರನ್ನ ಇದು ವಿಡಿಯೋದಲ್ಲಿ ಟ್ಯಾಗ್ ಮಾಡಿ, ಮತ್ತೆ ಹಿಂದೂ ದೇವಾಲಯಗಳನ್ನ ದಯವಿಟ್ಟು ನೀಟಾಗಿ ಇಟ್ಕೊಳ್ಳಿ. ಈ ತರ ಆದ್ರೆ ಯಾರು ಕೂಡ ಮುಂದಿನ ದಿನಗಳಲ್ಲಿ ದೇವಾಲಯಗಳಿಗೆ ಬರೋದಿಲ್ಲ.